Hassan ತಾಲೂಕಿನ ಅಗಿಲೆ ಗ್ರಾಮ ಗೊರೂರು ಮುಖ್ಯ ರಸ್ತೆ ಬಳಿ ಇರುವ ಐತಿಹಾಸಿಕ ಶ್ರೀ ಶಕ್ತಿ ಶನೇಶ್ವರ ಸ್ವಾಮಿಯವರ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅಪಾರ ಭಕ್ತಿಭಾವ, ಶ್ರದ್ಧೆ ಹಾಗೂ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಜರುಗಿತು. ದೂರದ ಊರುಗಳಿಂದ ಸಾವಿರಾರು ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನ ಪಡೆದುಕೊಂಡರು. ಜಾತ್ರೆಗೆ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ರೂಪದಲ್ಲಿ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಲಾಗಿದ್ದು, ಸಾವಿರಾರು ಜನರು ಭೋಜನ ಸ್ವೀಕರಿಸಿದರು. ಗ್ರಾಮಸ್ಥರು ಹಾಗೂ ಯುವಕರು ಸ್ವಯಂ ಸೇವಕರಾಗಿ ಕಾರ್ಯನಿರ್ವಹಿಸಿ ಅನ್ನದಾನ, ಶಿಸ್ತು ಮತ್ತು ವ್ಯವಸ್ಥೆಗಳನ್ನು ಸಮರ್ಪಕವಾಗಿ ನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ನವೀನ್ ಕುಮಾರ್, ಶ್ರೀಶಕ್ತಿ ಶನೇಶ್ವರ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ಕಿರಣ್ ಕುಮಾರ್, ಕೀರ್ತಿಕುಮಾರ್ ಅವರೊಂದಿಗೆ ಶ್ರೀಧರ್, ಶಶಿಧರ್, ಗಿರೀಶ್, ಚನ್ನೇಗೌಡ, ಲೋಕೇಶ್, ಅಶೋಕ್ ಸೇರಿದಂತೆ ಅನೇಕ ಗಣ್ಯರು, ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಸುಮಾರು 30-40 ವರ್ಷಗಳಿಂದ ನಮ್ಮ ಅಗಿಲೆ ಗ್ರಾಮದ ಹಾಸನ ಅಗಿಲೆ ಗ್ರಾಮದಲ್ಲಿ ಶನೇಶ್ವರನ ಜಾತ್ರೆ ಪ್ರತಿ ವರ್ಷ ಫೆಬ್ರವರಿ ಎಷ್ಟನೇ ತಾರೀಕು?
ಫೆಬ್ರವರಿ ಶಿವರಾತ್ರಿ ಟೈಮಲ್ಲಿ.
ಫೆಬ್ರವರಿ ಶಿವರಾತ್ರಿ ಟೈಮಲ್ಲಿ ಈ ದಿನ 6-7ರಲ್ಲಿ ಅದ್ದೂರಿ ಒಂದು ಜಾತ್ರಾ ಮಹೋತ್ಸವ ಮಾಡ್ತೀವಿ. ಇದು ಹೆಚ್ಚು ಕಡಿಮೆ 30 ವರ್ಷದಿಂದ ನಡ್ಕೊಂಡ್ ಬಂದಿದೆ. ಮೊದಲು ಶ್ರೀಯುತ ಉಚ್ಚೇಗೌಡರು ಪ್ರಾರಂಭ ಮಾಡಿದ್ದು. ಉಚ್ಚೇಗೌಡರು ಅವ್ರ ಮಗ ಗುರು ಅವರು. ಗುರುರಾಜ್ ಆದಮೇಲೆ ನಮ್ಮ ಇಬ್ಬರು ಕಿರಣ್ ಕುಮಾರ್ ಮತ್ತು ಕೀರ್ತಿ ಕುಮಾರ್ ಅವರು ಇದನ್ನ ನಡ್ಸ್ಕೊಂಡು ಬರ್ತಾವ್ರೆ. ಯಾವುದೇ ಇದರಲ್ಲಿ ದುಡ್ಡು ಇದು ಮಾಡ್ಕೊಂಡಲೆ ಊರಲ್ಲಿ ನಾವು ದುಡ್ಡನ್ನೇ ಇದು ಮಾಡಲ್ಲ. ಯಾರು ಭಕ್ತಾದಿಗಳು ಎಷ್ಟು ಕೊಡ್ತಾರೆ ಕೊಡಿಸ್ಕೊಂಡು ಅತಿ ದೊಡ್ಡದಾಗಿ 5ರಿಂದ 6 ಗ್ರಾಮದಲ್ಲಿ ಮಾಡ್ತಾ ಇದೀವಿ. ಸುಮಾರು 30 ವರ್ಷದಿಂದ 30-40 ವರ್ಷದಿಂದ ನಡ್ಕೊಂಡ್ ಬಂದಿದೆ. ನವೀನ್ ಕುಮಾರ್ ಅಂತ ನಮ್ಮ ಇಲ್ಲಿ ಮುಖಂಡ್ರ ಮುಗಣ್ಗೌಡರು ಅಂತಿದ್ದಾರೆ, ಬಂದಿಲ್ಲ. ಅಯ್ಯೋ, ಇದು ನಮ್ಮ ಶನೇಶ್ವರ ಇದು ಇದು ದೇವಸ್ಥಾನ ಮುಖ್ಯ ಇವರು ಗುರುಗಳು ಅರ್ಚಕರು ಕಿರಣ್ ಕುಮಾರ್ ಮತ್ತು ಕೀರ್ತಿ ಕುಮಾರ್. ಈಗ ಇಲ್ಲಿ ಅದನ್ನು ನಮ್ಮ ಶಶಿ ಅವರಿದ್ದಾರೆ ಮತ್ತು ಗಿರಿ ಅಂತ, ಇಲ್ಲಿ ಶನೇಶ್ವರ ಸಂಘ ರಾಮ ಚೆನ್ನೇಗೌಡರು ಅಂತ ಎಲ್ಲ ಸೇರಿ ಊರೆಲ್ಲ ಸೇರಿ ಲೋಕೇಶ್ ಅಂತ ಆಗಲೇ ಅಶೋಕಣ್ಣ ಅಂತ ಎಲ್ಲ ಸೇರಿ ಮಾಡ್ತಿದ್ದಾರೆ.